ಸಿದ್ದರಾಮಯ್ಯ ಸರ್ಕಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಉತ್ತಮ ಬಜೆಟ್ ಮಂಡನೆ ಮಾಡಿದ್ದು, ಜಿಲ್ಲೆಗೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಟ್ಟ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ MC ಸುಧಾಕರ್ ಅವರಿಗೆ ಸ್ವಕ್ಷೇತ್ರ ಚಿಂತಾಮಣಿ ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕೋಚ್ಮು ನಿರ್ದೇಶಕ ಬೋಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಹಾಗೂ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡನೆ ಮಾಡಿರುವ ಬಜೆಟ್ ಉತ್ತಮವಾಗಿದ್ದು, 16ನೇ ಬಜೆಟ್ನಲ್ಲಿ 4 ಲಕ್ಷ ಕೋಟಿ ಮಂಡನೆ ಮಾಡಿದ್ದು, ಅದರಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರಕ್ಕೆ ಉತ್ತಮ ಅನುದಾನ ಸಿಕ್ಕಿದೆ. ಚಿಂತಾಮಣಿಯಲ್ಲಿ 150 ಕೋಟಿ ರು ವೆಚ್ಚದಲ್ಲಿ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ, ಚಿಕ್ಕಬಳ್ಳಾಪುರದಲ್ಲಿ ಹೈಟೆಕ್ ಹೂವಿನ ಮಾರುಕಟ್ಟೆ, ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ, ಚೇಳೂರು ತಾಲೂಕಿನಲ್ಲಿ ಸಮುದಾಯ ಭವನ ಘೋಷಣೆ, ಚೇಳೂರು ಹಾಗೂ ಮಂಚೇನಹಳ್ಳಿಯಲ್ಲಿ ತಾಲೂಕು ಕಚೇರಿಗೆ ಅನುಮೋದನೆ, ಮುಖ್ಯವಾಗಿ ಗೌರಿಬಿದನೂರು ತಾಲೂಕಿನಲ್ಲಿ ಎಚ್ ನರಸಿಂಹಯ್ಯನವರ ಪ್ರಾಧಿಕಾರಕ್ಕೆ ಅನುಮೋದನೆ ಕೊಡಲಾಗಿದೆ. ವಿಶೇಷವಾಗಿ ಉಸ್ತುವಾರಿ ಸಚಿವರು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿಸಲು ಹೆಚ್ಚಿನ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಸಚಿವರ ಪ್ರಯತ್ನದಿಂದ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ ವಿಶೇಷ ಅನುದಾನ ಘೋಷಣೆ ಮಾಡಿದ್ದಾರೆ. ಇನ್ನು ಜಿಲ್ಲೆಗೆ ಸಿದ್ದರಾಮಯ್ಯನವರ ಸರ್ಕಾರ ಜನಪರ ಬಜೆಟ್ ಮಂಡನೆ ಮಾಡಿದ್ದು, ವಿಶೇಷ ಅನುದಾನ ತರಲು ಸಚಿವ ಸುಧಾಕರ್ ಅವರು ಸಾಕಷ್ಟು ಶ್ರಮವಹಿಸಿದ್ದು, ಚಿಂತಾಮಣಿ ತಾಲೂಕಿನ ಕ್ಷೇತ್ರದ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಮುರುಗಮಲ್ಲ ದರ್ಗಾಗೆ ವಿಶೇಷ ಅನುದಾನ ತಂದಿದ್ದು, 32 ಕೋಟಿ ಸಚಿವರ ಅನುದಾನದಲ್ಲಿ ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ತಾಲೂಕಿನ ಜನತೆ 2023ರ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದು, ಅದರಂತೆ ತಾಲೂಕಿನ ಜನತೆಯ ನಂಬಿಕೆಯನ್ನು ಸಚಿವ ಡಾಕ್ಟರ್ MC ಸುಧಾಕರ್ ಹಗಲು ರಾತ್ರಿ ಎನ್ನದೇ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶ್ರೀರಾಮರೆಡ್ಡಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಾಬುರೆಡ್ಡಿ, ನಗರಸಭೆ ಸದಸ್ಯ ರಾಜಾಚಾರಿ, ಕುಂಟಗಡ್ಡೆ ಲಕ್ಷ್ಮಣ್, ಆರ್ಎಂಜೆ ಶ್ರೀನಿವಾಸ್, ಏಜಾಜ್ ಸೇರಿದಂತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯನವರು 16ನೇ ಬಡ್ಜೆಟನ್ನು ಇವತ್ತು ಮಂಡಿಸಿದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಸುಮಾರು 4 ಲಕ್ಷ ಕೋಟಿ ಬಡ್ಜೆಟನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಂಡಿಸಿದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಇವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟ ಹೂವಿನ ಮಾರ್ಕೆಟನ್ನು ಅಲ್ಲಿ ಮಾಡಲು ಇವತ್ತು ಬಡ್ಜೆಟ್ನಲ್ಲಿ ಅನುಮೋದನೆಯನ್ನು ಸರ್ಕಾರ ಕೊಟ್ಟಿದೆ, ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಅದೇ ರೀತಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆಯನ್ನು ಇವತ್ತು ಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ರೈತರಿಗೆ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಕಟ್ಟಲು ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ಬಡ್ಜೆಟ್ನಲ್ಲಿ ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಚೇಳೂರು ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಇವತ್ತು ಬಡ್ಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ಹೊಸ ತಾಲೂಕುಗಳಾದಂಥ ಚೇಳೂರು ಮತ್ತು ಮಂಚೇನಹಳ್ಳಿಯಲ್ಲಿ ಪ್ರಜಾಸೌಧ ತಾಲೂಕು ಕಚೇರಿಗಳನ್ನು ಇವತ್ತು ಈ ಒಂದು ಬಡ್ಜೆಟ್ನಲ್ಲಿ ಅಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಮುಖ್ಯವಾಗಿ ನಮ್ಮ ಗೌರಿಬಿದನೂರು ತಾಲೂಕು ಎಚ್ ನರಸಿಂಹಯ್ಯನವರ ಪ್ರಾಧಿಕಾರ ರಚನೆಯನ್ನು ಸಹ ಅಲ್ಲಿ ಗೌರಿಬಿದನೂರಿನಲ್ಲಿ ಇವತ್ತು ಬಡ್ಜೆಟ್ನಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಏನೇನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವಶ್ಯಕತೆ ಇದೆ ಎಲ್ಲವನ್ನ ಇವತ್ತು ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ಹತ್ರ ಚರ್ಚೆ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬೇಕಾದಂಥ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಬಡ್ಜೆಟ್ನಲ್ಲಿ ಮನ್ನಣೆ ಮಾಡಲಿಕ್ಕೆ ನಮ್ಮ ಸಚಿವರು ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಉಸ್ತುವಾರಿ ಸಚಿವರ ಒಂದು ಪ್ರಯತ್ನದಿಂದ ಚಿಂತಾಮಣಿ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಸುಮಾರು 150 ಕೋಟಿ ರೂಪಾಯಿಗಳನ್ನು ಇವತ್ತು ಬಡ್ಜೆಟ್ನಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಚಿಂತಾಮಣಿ ತಾಲೂಕಿನ ಸಾರ್ವಜನಿಕ ಬಂಧುಗಳು, ಅಭಿಮಾನಿಗಳು ಮತ್ತು ಇಡೀ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಸಹ ಇವತ್ತು ಏನು ಚಿಂತಾಮಣಿ ನಗರದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಕಟ್ಟಲಿಕ್ಕೆ 150 ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಮಂಜೂರು ಮಾಡಿಸಿದ್ದಕ್ಕೆ ಮೊದಲನೆಯದಾಗಿ ನಮ್ಮ ತಾಲೂಕಿನ ಪರವಾಗಿ ಮುಖ್ಯಮಂತ್ರಿಯವರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಏನು ಇವತ್ತು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯವನ್ನು ಚಿಂತಾಮಣಿ ತಾಲೂಕಿಗೆ ಮಂಜೂರು ಮಾಡಿಸಲಿಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿಯವರು ನಮ್ಮ DK Shivakumar ಮತ್ತು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಇವತ್ತು ಈ ಒಂದು ತಾಲೂಕಿಗೆ ಇಂಜಿನಿಯರಿಂಗ್ ಕಾಲೇಜನ್ನು ಮಂಜೂರು ಮಾಡಿಸಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು, ನಮ್ಮ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸಹ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ಈ ತಾಲೂಕಿನ ಜನತೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಸಂದರ್ಭ ಇವತ್ತು ಬಜೆಟ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಈ ಒಂದು ಜಿಲ್ಲೆಗೆ ಮಾಡಿಸ್ಕೊಡೋದ್ರಲ್ಲಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಬಹಳ ಪ್ರಯತ್ನವನ್ನು ಮಾಡಿ ಇವತ್ತು ಬಜೆಟ್ನಲ್ಲಿ ಈ ಒಂದು ಹೇಳಿರ್ತಕ್ಕಂಥ ವಿಚಾರಗಳನ್ನು ಬಜೆಟ್ನಲ್ಲಿ ಮಂಡನೆ ಮಾಡಿಸಿದ್ದಾರೆ. ಇತ್ತೀಚೆಗೆ ನಮ್ಮ ತಾಲೂಕಿಗೆ ಉಸ್ತುವಾರಿ ಸಚಿವರು ಮುರುಮಲ್ಲ ದರ್ಗಾಗೆ ಸುಮಾರು ಅಭಿವೃದ್ಧಿಗೆ ಸುಮಾರು 32 ಕೋಟಿ ರೂಪಾಯಿಗಳನ್ನು 10 ದಿನಗಳ ಹಿಂದೆ ಏನು ಸಚಿವ ಸಂಪುಟ ಇತ್ತು, ಆ ಸಚಿವ ಸಂಪುಟದಲ್ಲಿ ಮುರುಮಲ್ಲಾಗೆ 32 ಕೋಟಿ ರೂಪಾಯಿ ದರ್ಗಾ ಅಭಿವೃದ್ಧಿಗೆ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿ ಅವರು ಆ ಒಂದು ಅನುಮೋದನೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ತಾಲೂಕಿನಲ್ಲಿ ಇವತ್ತು ಏನು ನಮ್ಮ ತಾಲೂಕಿನ ಜನತೆ 2023 ಚುನಾವಣೆಯಲ್ಲಿ ಏನು 30,000 ಮತಗಳ ಅಂತರದಿಂದ ಡಾಕ್ಟರ್ MC Sudhakar Reddy ಅವರನ್ನು ತಾಲೂಕಿನ ಜನತೆ ಗೆಲ್ಲಿಸಿ ಅವರ ಋಣವನ್ನು ತೀರಿಸಿಕೊಂಡಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಸುಧಾಕರ್ ರೆಡ್ಡಿ ಅವರು ಸಹ ತಾಲೂಕಿನ ಜನತೆ ಅವರ ಮೇಲೆ ನಂಬಿಕೆ ಇಟ್ಟು 30,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದೀರಾ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಈ ತಾಲೂಕಿಗೆ ಜನತೆಗೆ ನಾನು ಏನಾದರೂ ಕೊಡುಗೆ ಕೊಡಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ರಾತ್ರಿ ಹಗಲು ಇವತ್ತು ದುಡಿದು ಇವತ್ತು ಈ ಒಂದು ನಮ್ಮ ಚಿಂತಾಮಣಿ ತಾಲೂಕಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ರೆಡ್ಡಿ ಅವರು ಇವತ್ತು ಈ ಒಂದು ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಒಂದು ವಾರದ ಹಿಂದೆ ಸುಮಾರು ಮುರುಮಲ್ಲ, ಅಂಬಾಜಿದುರ್ಗ, ಕೈವಾರ ಹೋಬಳಿ, ಕಸ್ಬಾ ಹೋಬಳಿ, ಮುಂಗಾನಹಳ್ಳಿ ಎಲ್ಲ ಹೋಬಳಿಗಳು ಸುಮಾರು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಸುಮಾರು 50 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಈ ತಾಲೂಕಿನಲ್ಲಿ ಇತ್ತೀಚೆಗೆ ಕೊಟ್ಟಿದ್ದಾರೆ ಒಂದು ವಾರದಿಂದ. ಅಲ್ಲಿ ರಸ್ತೆಗಳಾಗಿರ್ಬೋದು, ಅಂಗನವಾಡಿ ಕಟ್ಟಡಗಳಾಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಘಟಕಗಳಾಗಿರ್ಬೋದು, ಸಿಮೆಂಟ್ ರಸ್ತೆಗಳಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಇವತ್ತು ಸುಮಾರು 50 ಕೋಟಿ ರೂಪಾಯಿ ಇತ್ತೀಚೆಗೆ ಗುದ್ದಲಿ ಪೂಜೆಗಳನ್ನು ಸುಧಾಕರ್ ರೆಡ್ಡಿ ಅವರು ಮಾಡಿಕೊಟ್ಟಿದ್ದಾರೆ. ಇದಲ್ಲದೆ ಇವತ್ತು ತಾಲೂಕಿನಲ್ಲಿ ಅನೇಕ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥ ನಮಗೆಲ್ಲ ಗೊತ್ತಿದೆ. ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಸಾರ್ವಜನಿಕ ಹಾಸ್ಪಿಟ್ಲ್ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಇವತ್ತು ಏನು ಹಳೆ ತಾಲೂಕ್ ಪಂಚಾಯಿತಿ ಕಟ್ಟಡ ಇತ್ತು, ಅಲ್ಲಿ ಇವತ್ತು 16 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ತೀವ್ರ ನಿಗಾ ಘಟಕ ಒಂದನ್ನು 50 ಹಾಸಿಗೆಗಳ ಒಂದು ಆಸ್ಪತ್ರೆಯನ್ನು ಅಲ್ಲೂ ಸಹ ಇವತ್ತು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ದೀನದಲಿತರು, ಎಲ್ಲ ವರ್ಗದ ಜನರು ಸಹ ಇವತ್ತು ಅನೇಕ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕೆಲಸಗಳನ್ನು ಈ ತಾಲೂಕಿನಲ್ಲಿ ನಮ್ಮ ಸುಧಾಕರ್ ರೆಡ್ಡಿ ಸಚಿವರು ಇವತ್ತು ಸರ್ಕಾರ ಮಟ್ಟದಲ್ಲಿ ಮಾಡಿಸ್ಕೊಂಡು ಬಂದು ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ವಾಲ್ಮೀಕಿ ಭವನ ಅಭಿವೃದ್ಧಿ ಕೆಲಸ, ಇವತ್ತು ನಮ್ಮ ಕಲಾಭವನ, ಅಂಬೇಡ್ಕರ್ ಕಲಾಭವನ ಅದರ ಇವತ್ತು ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಟೌನ್ನಲ್ಲಿ ಅನೇಕ ಇವತ್ತು ಏನು ಕನಂಪಲ್ಲಿಯಿಂದ PCR ಕಾಂಪ್ಲೆಕ್ಸ್ವರೆಗೂ ಆ ಫುಟ್ಪಾತು ಆ ಅಭಿವೃದ್ಧಿ ಕೆಲಸ, ಮತ್ತು ಇವತ್ತು ಏನು ಪಾಲಿಟೆಕ್ನಿಕ್ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು, ಮತ್ತು ಕನಂಪಲ್ಲಿ ಕೆರೆ ಹತ್ರ IT ಕಾಲೇಜನ್ನು.
ಇದು ಶುದ್ಧ ಸುಳ್ಳು. ಬಹುಶಃ ಅದಕ್ಕೆ ಒಂದು ಅಂತಾರಾಷ್ಟ್ರೀಯ ಸ್ಪರ್ಶವನ್ನು ಕೊಟ್ಟಿರೋದು ಹೈಟೆಕ್ ಮಾರ್ಕೆಟ್ ಅಂತ ಏನು ಅದನ್ನು ಕೊಟ್ಟಿದ್ದಾರೋ.
ಅದಕ್ಕೆ DPR ಮಂಜೂರಾಗಿರಲಿಲ್ಲ ಹಿಂದಿನ ಸರ್ಕಾರದಲ್ಲಿ, ಅದಕ್ಕೆ ಬಡ್ಜೆಟ್ ಅನುಮೋದನೆ ಸಿಕ್ಕಿರಲಿಲ್ಲ. ಬಹುಶಃ ಪತ್ರಿಕಾ ಹೇಳಿಕೆಯಲ್ಲಿ ಹಿಂದಿನ ಸಚಿವರು ಹೇಳಿರ್ಬೋದು ಅಷ್ಟೇ, ಹಿಂದಿನ ಮಾಜಿ ಸಚಿವರು. ಆದರೆ ನಮ್ಮ ಸಚಿವರು ಹಂಗಲ್ಲ, ಮಾತು ಹೇಳಿದ ಮೇಲೆ ನಡ್ಕೊಳ್ತಕ್ಕಂಥ ಒಬ್ಬ ನಾಯಕ ಏನಾದರೂ ಇದ್ದರೆ ಇಡೀ ಜಿಲ್ಲೆಯಲ್ಲಿ ಅದು ಡಾಕ್ಟರ್ MC ಸುಧಾಕರ್ ಒಬ್ಬರು. ಇವತ್ತು ಬಹುಶಃ ನೀವೆಲ್ಲ ಕಂಡಿರೋದು ಈಗಾಗಲೇ ಪ್ರಗತಿಯಲ್ಲಿ ಕಾಣ್ತಾ ಇದ್ದೀವಿ ಎಲ್ಲ ಕೆಲಸಗಳನ್ನು. ಇವತ್ತು ಯಾವುದೇ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಮಂಜೂರಾತಿ ಮುಖ್ಯ, ಪತ್ರಿಕಾ ಹೇಳಿಕೆ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೆ ತಾಂತ್ರಿಕವಾಗಿ ಮಂಜೂರಾತಿ ಸಿಗಬೇಕು, ಹಣಕಾಸಿನ ಮಂಜೂರಾತಿ ಹಣಕಾಸಿನ ಇಲಾಖೆಯಿಂದ ಸಿಗಬೇಕು, ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಗಬೇಕು, ಮತ್ತು ಅದು ಕಾರ್ಯರೂಪಕ್ಕೆ ಬಂದಾಗ ಅದು ನಿಜವಾದಂಥ ಕೆಲಸ. ಮತ್ತು ನಾನು ಕೂಡ ಭಾಷಣ ಮಾಡಿದಾಗ ನೂರೊಂದು ಹೇಳ್ಬೋದು, ಆದರೆ ಆಗಿರ್ತಕ್ಕಂಥ ಕೆಲಸಗಳನ್ನು ನಾವು ಇವತ್ತು ತೋರಿಸ್ಬೇಕು. ನಾವು ಎಲ್ಲೇ ಆಗಲಿ ಇವತ್ತು ನಮ್ಮ ಸಚಿವರು ಜಿಲ್ಲೆಯಲ್ಲಿ ಇಂಥ ಕೆಲಸ ನಾನು ಮಾಡ್ತೇನೆ ಅಂದರೆ ಅದಕ್ಕೆ ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವ ರೀತಿ ಅದಕ್ಕೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತಾರೆ, DPR ಅಂತ, ಅದನ್ನು ಮಾಡಿ ಅದನ್ನು ತಾತ್ವಿಕ ಒಪ್ಪಿಗೆಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ಮಂಜೂರಾತಿ ತಗೊಂಡು ಅದಕ್ಕೆ ಭೂಮಿಯನ್ನು ಅದಕ್ಕೆ ನಿಗದಿ ಮಾಡಿದ್ದಾದಮೇಲೆ ಮತ್ತೆ ಅದಕ್ಕೆ ಹಣಕಾಸಿನ ಇಲಾಖೆಯ ಮಂಜೂರಾತಿ ಸಿಕ್ಕಿದ ಮೇಲೆ ಅದು ನಿಜವಾದಂಥ ಕೆಲಸ ಆಗಿದೆ ಅಂತ. ಇವತ್ತು ಯಾವುದೇ ಕೆಲಸ ನೀವು ಯಾರೇ ಇವತ್ತು ಪ್ರಶ್ನೆ ಮಾಡ್ಬೋದು, ಅದೇ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನು ಸಾಧನೆ ಮಾಡಿರ್ತಕ್ಕ ತೋರಿಸಿರ್ತಕ್ಕಂಥವ್ರು ಸಚಿವರು ಇವತ್ತು ಸುಧಾಕರ್ ಅವರು.
ಬಜೆಟ್ನಲ್ಲಿ ಈ ಬಾರಿ
ಏನಿವತ್ತು ನಮ್ಮ ಬಯಲುಸೀಮೆ ಜಿಲ್ಲೆಗಳಾದಂಥ ಚಿಕ್ಕಬಳ್ಳಾಪುರಕ್ಕೆ ವಿಶೇಷವಾಗಿ ಇವತ್ತು ಕೂಡ 550 ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ತ್ವರಿತಗತಿಯಲ್ಲಿ ಈ ಜಿಲ್ಲೆಯಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೂಡ ಹೆಚ್ಚುವರಿಯಾಗಿ 550 ಕೋಟಿಯನ್ನು ಇವತ್ತು ಅದು ಕೂಡ ನಮ್ಮ ಸಚಿವರ ಒಂದು ಒತ್ತಡದಿಂದ ಇವತ್ತು ಆದಷ್ಟು ನಮಗೆ ಈ ಭಾಗಕ್ಕೆ ನೀರು ಕೊಡಬೇಕಾಗ್ತದೆ. ಮತ್ತೆ ಏನಿವತ್ತು ಓಪನ್ ಚಾನಲ್ ಅಲ್ಲಿ ಕೊಡ್ತಿದ್ದಾರೋ ಅದು ನಿಜವಾಗ್ಲೂ ಬಹಳ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ವಿಚಾರ. ಅದು ಕ್ಲೋಸ್ಡ್ ಚಾನೆಲ್ ಅಂದ್ರೆ ಪೈಪ್ ಮುಖಾಂತರ ಇವತ್ತು ಏನಾದರೂ ತಂದಿದ್ರೆ ಇವತ್ತು ಆ ಟ್ಯಾಪಿಂಗ್ ವ್ಯವಸ್ಥೆ ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು ನಿಲ್ತಾ ಇತ್ತು. ನಮಗೆ ಇವತ್ತು ಗಡಿ ಜಿಲ್ಲೆಗಳಾದಂಥ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರ್ತಕ್ಕಂಥ ಒಂದು ದೂರದೃಷ್ಟಿ ಇತ್ತು. ಆದ್ರೆ ಈ ಜಿಲ್ಲೆಯ ಜನತೆಯ ಒಂದು ತಪ್ಪು ನಿರ್ಣಯದಿಂದ, ಅವರ 10 ವರ್ಷಗಳ ಹಿನ್ನಡೆಯಿಂದ ಇವತ್ತು ಅವರ ಕನಸು ನನಸಾಗಿಲ್ಲ. ಆದ್ರೂ ಕೂಡ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಮಂಜೂರಾತಿಯನ್ನು ಇವತ್ತು ಸುಮಾರು ಜಲಸಂಪನ್ಮೂಲ ಸಚಿವರಿಂದ ಸುಮಾರು 550 ಕೋಟಿಯನ್ನು ಇವತ್ತು ವಿಶೇಷವಾಗಿ ಒಂದು 2 ಜಿಲ್ಲೆಗಳ ಮೇಲೆ ನೀರು ಬರಬೇಕು ಅಂತ ಕೂಡ ಪ್ರಯತ್ನ ಮಾಡಿದೆ. ಅದು ಕೂಡ ಮಂಜೂರಾತಿ ಸಿಕ್ಕಿದೆ ಮತ್ತು ಹೆಚ್ಚುವರಿಯಾಗಿ ಅನುಮೋದನೆ ಕೂಡ ಇವತ್ತು ಕೊಟ್ಟಿದ್ದಾರೆ ಎತ್ತಿನಹೊಳೆಗೆ ಸಂಬಂಧಪಟ್ಟಂಗೆ. ಮತ್ತೆ ಬೇರೆ ಬೇರೆ ವಿಚಾರಗಳಾಗಿ ನಮ್ಮ ಅಧ್ಯಕ್ಷರು ಈಗಾಗಲೇ ಬಹಳ ಸಂಕ್ಷಿಪ್ತವಾಗಿ ತಾಲೂಕಿನ ವಿಚಾರ ಒಪ್ಪಿಗೆಯನ್ನು ಕೊಡೋದು ಇವತ್ತು ಆ ದುಡ್ಡನ್ನ ಎಲ್ಲ ರಿಸರ್ವೇಶನ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಸಚಿವರು ಮಾಡ್ತಿದ್ದಾರೆ.
ನಿನ್ನೆ ಒಂದು
ನೀವು ಕಾರ್ಯರೂಪಕ್ಕೆ ಬಂದಿದೆಯಲ್ಲ ಅಂತ ನೀವು ಅದನ್ನು ಯೋಚನೆ ಮಾಡಿ ಅಲ್ವಾ? ಅದು ಬಹುಶಃ ಯಾವುದೇ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಿಂತ ಹೆಚ್ಚಾಗಿ ಇವತ್ತು ಏನು ಇವತ್ತು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಾರೋ ಅದನ್ನು 99% ಇವತ್ತು ಅದನ್ನು ಮಾಡಿ ತೋರಿಸ್ತಕ್ಕಂಥ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಈ ಕರ್ನಾಟಕ ರಾಜ್ಯ ಕಂಡಿದೆ ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಒಬ್ಬರು.
ಈ 5 ವರ್ಷದಲ್ಲೂ ಅಷ್ಟೇ, ಏನಿವತ್ತು ಪ್ರಣಾಳಿಕೆಯಲ್ಲಿ ಇಡೀ ಅಖಂಡ ಕರ್ನಾಟಕಕ್ಕೆ ಮತ್ತು ಈ ನಮ್ಮ ಜಿಲ್ಲೆಗಳಿಗೆ ಏನು ಇವತ್ತು ಮೊದಲನೇದಾಗಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು, ಅದನ್ನು ಕೂಡ ಈ ಸರ್ತಿ 5 ವರ್ಷಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ವಿಶೇಷವಾಗಿ ನಮ್ಮ ಸಚಿವರು ಕೂಡ ಯಾವುದೇ ಸುಳ್ಳು ಭರವಸೆ ಕೊಡೋದಿಲ್ಲ. ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಅವರು ಯಾವತ್ತೂ ಕೂಡ ಮುಂದೆ ಬರೋದಿಲ್ಲ. ಕೆಲಸವನ್ನು ಯಾವತ್ತೇ ಆಗಲಿ ಅವರ ಕೆಲಸವನ್ನು ಮಾಡಿ ತೋರಿಸ್ತಕ್ಕಂಥ ಒಬ್ಬ ನಾಯಕ. ಅವರು ಅಧಿಕಾರ ಸಿಕ್ಕಿದೆ ಅಂತ ಎಲ್ಲೂ ಕೂಡ ನನಗೆ ಅವಕಾಶ ಇದೆ ಜಿಲ್ಲಾ ಮಂತ್ರಿ ಅಂತ ಎಲ್ಲೂ ಕೂಡ ಪುಕ್ಕಟ್ಟೆ ಪ್ರಚಾರಕ್ಕೆ ಹೋಗೋದಿಲ್ಲ. ಹೋಗಿದ ಕಡೆ ಎಲ್ಲ ಭರವಸೆ ಕೊಡೋದು, ಭರವಸೆ ಕೊಟ್ಟಿದ್ದೀರಂದ್ರೆ ಕೆಲಸ ಆಗಿದೆ ಅಂತಲೇ ಲೆಕ್ಕ. ಇವತ್ತು ಅಷ್ಟೇ 100% ಈ ಜಿಲ್ಲೆಗೆ ಮುಂದೆ ಆಗ್ತಕ್ಕಂಥ ಕೆಲಸಗಳು ಭಾಳ ಇದೆ. ಅದು ಅವರ ಒಂದು ಇದಕ್ಕೆ ಬಿಟ್ಟಿದ್ದೀವಿ. ಅವರು ಭಾಳ ದೂರದೃಷ್ಟಿಯಿಂದ ಯೋಚನೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಸುಮಾರಿದಾವೆ, ಅದು ಮಾಡೇ ಮಾಡ್ತೀರ್ತಾರೆ. ಅದು ವಿಶೇಷವಾಗಿ ಈ ತಾಲೂಕಿಗೆ ಸಂಬಂಧಪಟ್ಟಂಗೆ ಬೇಕಾದ್ರೂ ಮಾತಾಡ್ಬೋದು. ಯಾರು ಕೂಡ ನಮ್ಮ ಸಚಿವರು ಯಾವತ್ತೂ ಕೂಡ ಅಂಬೇಡ್ಕರ್ ವಿಚಾರವಾಗಿ ತಪ್ಪು ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಅಂಥ ಒಂದು ನಿರ್ಣಯ, ಅಂಥ ಒಂದು ಉದ್ದೇಶ ಇದ್ದಿದ್ರೆ ಯಾಕೆ ಇವತ್ತು 9 ಕೋಟಿ ರೂಪಾಯಿ ಇದ್ದಿರ್ತಕ್ಕಂಥ ಕಲಾಭವನ ಇವತ್ತು ಸುಮಾರು 15 ಕೋಟಿಗೆ ಇವತ್ತು ಅದನ್ನು ಹೆಚ್ಚುವರಿಯಾಗಿ ಮಾಡಿ ಅದಕ್ಕೆ ಅನುಮೋದನೆ ತಂದಿದ್ದಾರೆ ಯಾಕೆ? ಎಲ್ಲೂ ಕೂಡ ವಿರೋಧ ಇಲ್ಲ, ಇನ್ನೂ ಚೆನ್ನಾಗಾಗಬೇಕು. ಆ ಒಂದು ಅಂಬೇಡ್ಕರ್ ಕಲಾಭವನದ ಮುಂದೆ ಕಂಚಿನ ಪುತ್ಥಳಿಯನ್ನು ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಬೇಕು ಅಂತ ಭಾಳ ದೂರದೃಷ್ಟಿ ಇಟ್ಕೊಂಡು ಇವತ್ತು ಆ ಕಲಾಭವನವನ್ನು ಭಾಳ ತಾಂತ್ರಿಕವಾಗಿ ಮತ್ತು ಭಾಳ ವೈಜ್ಞಾನಿಕವಾಗಿ ಮತ್ತು ಸುಮಾರು 300 ಜನ ಇದ್ದಿದ್ದಾರೆ, ಇವತ್ತು ಸುಮಾರು 1000 ಜನ ಇವತ್ತು ಮಾಡಿ ಅದಕ್ಕೆ ಭಾಳ ವ್ಯವಸ್ಥಿತವಾಗುವಂಥ ಕೆಲಸವನ್ನು ಮತ್ತೆ ಪುನಃ ಅವರು ಸರ್ಕಾರದ ಅನುಮೋದನೆ ಪಡ್ಕೊಂಡು ಇವತ್ತು ಮಾಡ್ತಿದ್ದಾರೆ.